ನಮಸ್ಕಾರ ವೀಕ್ಷಕರೇ, ಈ ಒಂದು ಕಾರ್ಡ್ ಇದ್ರೆ ಸಾಕು, ನಿಮಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ಹಣ ಸಿಗತ್ತೆ. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಕೂಡ ಅರ್ಜಿ ಸಲ್ಲಿಸಿದ್ರೆ ಆರು ಸಾವಿರ ಹಣ ಜಮಾ ಆಗತ್ತೆ. ಗಂಡನಿಗೆ ಆರು ಮೂರು ಸಾವಿರ, ಹೆಂಡತಿಗೆ ಮೂರು ಸಾವಿರ. ಇದು ಬರೀ ಹೆಣ್ಮಕ್ಳಿಗೆ ಅಲ್ಲ, ಗಂಡ್ ಮಕ್ಳಿಗೂ ಕೂಡ ಇರುವಂತಹ ಒಂದು ಸ್ಕೀಮ್ ಆಗಿರತ್ತೆ. ಸೊ ಹಾಗಾದ್ರೆ ಈ ಒಂದು ಸ್ಕೀಮ್ಗೆ ನೀವು ಅರ್ಜಿ ಹೇಗೆ ಸಲ್ಲಿಸಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಗಳೇನೇನ್ ಬೇಕು, ಎಲಿಜಿಬಿಲಿಟಿ ಅರ್ಹತೆ ಏನೇನ್ ಇರ್ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಅದೇ ರೀತಿಯಾಗಿ ಇನ್ಸೂರೆನ್ಸ್ ಮುಖಾಂತರ ನಿಮಗೆ ಎರಡು ಲಕ್ಷ ರೂಪಾಯಿ ಕೂಡ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಈ ಒಂದು ಕಾರ್ಡ್ ಅನ್ನ ಬಗ್ಗೆ ಕ್ಲಿಯರ್ ಆಗಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸೊ ವೀಕ್ಷಕರೇ, ಆ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ವಿಡಿಯೋಗಳನ್ನ ನೋಡ್ಕೊಂಡು ತಿಳ್ಕೊಳ್ಬಹುದು. ಈಗ ಈ ಒಂದು ಕಾರ್ಡ್ ಯಾವುದು, ಈ ಒಂದು ಕಾರ್ಡ್ ಬಗ್ಗೆ ಡೀಟೇಲ್ ಆಗಿ ನಾವು ವಿವರಣೆಯನ್ನ ತಿಳ್ಕೊಳ್ಳೋದಾದ್ರೆ, ಈ ಒಂದು ಕಾರ್ಡ್ ಹೆಸರು ಬಂದ್ಬಿಟ್ಟು ಈ sharma ಕಾರ್ಡ್. ಇದು ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯ. ಆದ್ರೆ ಈ ಒಂದು ಯೋಜನೆಗೆ ಯಾರು ಕೂಡ ಹೆಚ್ಚಾಗಿ ಅರ್ಜಿ ಸಲ್ಲಿಸಿಲ್ಲ. ಸೊ ಹೀಗಾಗಿ ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ ಮೆಸೇಜ್ ಮಾಡಿ Instagram ನಲ್ಲಿ. ಸೊ ಸುಮ್ನೆ ನಾನು ಒಂದು ವಿಡಿಯೋ ಮಾಡಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ರೆ ಒಳ್ಳೇದಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಗಂಡನಿಗೆ ಮೂರು ಸಾವಿರ, ಹೆಂಡತಿಗೂ ಕೂಡ ಮೂರು ಸಾವಿರ. ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಯೂಸ್ ಇದೆ, ಈ ಕಡೆ ಗಂಡಸರಿಗೂ ಕೂಡ ಯೂಸ್ ಇದೆ, ಓಕೆನಾ? ಸೊ ಇಲ್ಲಿ ಉಳಿದ ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಓಕೆನಾ? ಸೊ ಇಲ್ಲಿ ನೋಡಿ, ಆ ಮನೆಯಲ್ಲಿ ಗಂಡ ಹೆಂಡತಿಯವರು ಮಾತ್ರ ಈ ಒಂದು ಅಹ್ ಯೋಜನೆಗೆ ಅರ್ಜಿಯನ್ನ ಅಷ್ಟೇ ಅಲ್ಲ, ಸೊ ಮಕ್ಕಳು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಬೀದಿ ಬದಿಯ ಯಾರು ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ, ಆ ಬೀದಿ ಬದಿ ವ್ಯಾಪಾರಿಗಳು, ತರಕಾರಿ ಮಾರುವವರು, ಗಾರೆ ಕೆಲಸ ಮಾಡುವವರು, ರಿಕ್ಷಾ ಚಾಲಕರು, ಕೂಲಿ ಕೃಷಿ ಕಾರ್ಮಿಕರು, ಅದೇ ರೀತಿಯಾಗಿ ಇತರೆ ವ್ಯಕ್ತಿಗಳು, ಅಂದ್ರೆ ಒಟ್ಟಾರೆಯಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಏನಿದ್ರಲ್ಲ, ಪ್ರತಿಯೊಬ್ರು ಮಿಡಲ್ ಕ್ಲಾಸ್ ಜನರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಯಸ್ಸಿನ ಮಿತಿ ನೋಡೋದಾದ್ರೆ ಹದಿನೆಂಟರಿಂದ ನಲ್ವತ್ತು ವರ್ಷದ ಒಳಗಿರ್ಬೇಕು, ಹದಿನೆಂಟು ವರ್ಷದ ಮೇಲ್ಪಟ್ಟಿರ್ಬೇಕು, ನಲ್ವತ್ತು ವರ್ಷದ ಒಳಗಿರ್ಬೇಕು, ಓಕೆನಾ? ಸೊ ಇದಾದ್ಮೇಲೆ ದಾಖಲಾತಿಗಳು ಏನೇನ್ ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಮೊಬೈಲ್ ಸಂಖ್ಯೆ ಬೇಕು. ಆಧಾರ್ ಕಾರ್ಡ್ ನಿಮ್ದು ಈಗ ಏನು ಒಟ್ಟಿ ಇದು ವೋಟರ್ I D ಬೇಕಾಗತ್ತೆ. ಮತ್ತೆ ರೇಷನ್ ಕಾರ್ಡು, ರೇಷನ್ ಕಾರ್ಡ್ ಕೂಡ ಅತಿ ಅವಶ್ಯಕ. ಇಲ್ಲಿ ಕೂಡ ಯೂಸ್ ಆಗ್ತಾ ಇದೆ ರೇಷನ್ ಕಾರ್ಡ್. ಸೊ ಅದಕ್ಕೆ ರೇಷನ್ ಕಾರ್ಡ್ಗಳನ್ನ ಉಳಿಸ್ಕೊಳ್ಳಿಕ್ಕೆ ಆ ನಾನು ಮೇಲಿಂದ ಮೇಲೆ ಡೀಟೇಲ್ ಅನ್ನ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀನಿ. ಸೊ ನೀವು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ರೇಷನ್ ಅನ್ನ ತೆಗೆದುಕೊಂಡು ಬರ್ತಾ ಇರಿ. ಎರಡರಿಂದ ಮೂರು ತಿಂಗಳು ವೇಟ್ ಮಾಡಿದ್ರೆ, ಅಂದ್ರೆ ರೇಷನ್ ಅನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ನಿಮ್ಮ ರೇಷನ್ ಕೂಡ ರದ್ದಾಗತ್ತೆ ಅನ್ನುವಂತಹ ಸಾಕಷ್ಟು ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನುವಂಥದ್ದನ್ನ ಹೇಳೋದಾದ್ರೆ, ಹಳ್ಳಿಯಲ್ಲಿರುವಂತಹ ಜನರೇನಿದ್ರಲ್ಲ, ಸೊ ಗ್ರಾಮವನಿಗೆ ನೀವು ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗ್ಬೋದು. ಇನ್ನು ಸಿಟಿ ಸೈಡ್ ಇರುವಂತಹ ಒಂದು ಜನರು ಬೆಂಗಳೂರುವನ್ನು ಮತ್ತೆ ಕರ್ನಾಟಕವನ್ನು ಸಿ ಎಸ್ ಸಿ ಸೆಂಟರ್ಗಳು ಇರ್ತವೆ. ಸೊ ಆ ಒಂದು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿರತ್ತೆ. ಇನ್ನು ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತದ್ದು ಅರವತ್ತು ವರ್ಷದ ಮೇಲ್ಪಟ್ಟಾಗಿರ್ಬೇಕು.
ಅಂದ್ರೆ ನಿಮ್ಗೆ ಹಣ ಯಾವಾಗ ಸಿಗತ್ತಂದ್ರೆ ಅದನ್ನ ನಾನು ನಿಮ್ಗೆ ವಿವರವಾಗಿ ತಿಳಿಸ್ತೀನಿ. ಇಲ್ಲಿದೆ ಇಂಪಾರ್ಟೆಂಟ್, ನೀವು ತಿಳ್ಕೊಳ್ಬೇಕಾಗಿರುವಂತ. ಇದುವರೆಗೂ ನೀವು ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರಿ, ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಆ ನೀವು ನಲವತ್ತು ವರ್ಷದ ಒಳಗಿದ್ರಿ, ಅರ್ಜಿಯನ್ನ ಸಲ್ಲಿಸಿದ್ರಿ, ಓಕೆನಾ? ಇಷ್ಟ ಆದ್ಮೇಲೆ ಇನ್ನು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಹಣ ಜಮಾ ಆಗುತ್ತೆ. ನೀವೇನ್ ಹೇಳ್ತಾ ಇದ್ರಿ, ಇದು ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಅರ್ಜಿ ಸಲ್ಲಿಸಿದ ಮೇಲೆ ಹಣ ಜಮಾ ಆಗ್ಬೇಕಲ್ವಾ ಅಂತ ಹೇಳಿದ್ರೆ ಹಾಗಿಲ್ಲ. ಮೊದಲು ನೀವು ಈ ಒಂದು ಯೋಜನೆಯಲ್ಲಿ ಹಣವನ್ನ ಹೂಡಿಕೆ ಮಾಡ್ಬೇಕಾಗತ್ತೆ. ನೀವು ಎಷ್ಟು ಹೂಡಿಕೆ ಮಾಡ್ತೀರಿ, ಈ ಒಂದು ಕೇಂದ್ರ ಸರ್ಕಾರದಿಂದನೂ ಕೂಡ ಅಷ್ಟೇ ಹೂಡಿಕೆ ಆಗತ್ತೆ. ಮೊದಲನೇದಾಗಿ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಕೇಂದ್ರ ಸರ್ಕಾರ ಸ್ಕೀಮ್ ಆಗಿರುತ್ತೆ, ರಾಜ್ಯ ಸರ್ಕಾರದಲ್ಲ. ಸೊ ಇದು ನರೇಂದ್ರ ಮೋದಿ ಅವರು ಇದನ್ನ ಬಿಟ್ಟಿರುವಂತಹ ಸ್ಕೀಮ್ ಆಗಿರತ್ತೆ. ಇಲ್ಲಿ ನೋಡಿ, ಆ ಈ ಒಂದು ಯೋಜನೆಯಲ್ಲಿ ಐವತ್ತೈದು ರೂಪಾಯಿ ಕೂಡ ನೀವು ಪ್ರತಿ ತಿಂಗಳು ತಿನ್ಬೋದು, ತುಂಬೋದು ಸಾರಿ. ಈಗ ನೋಡಿ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಈಗ ಸಾಕಷ್ಟು ಎಲ್ಲೆಲ್ಲೂ ನಾಷ್ಟ ಮಾಡ್ಲಿಕ್ಕೆ ಹೋದ್ರೆ ಐವತ್ತು ಅರವತ್ತು ರೂಪಾಯಿ ಖರ್ಚು ಮಾಡ್ತೀರಿ. ಸಾಕಷ್ಟು ಜನ ಗುಟ್ಕಾ ತಿಂದು ಉಗುಳ್ತಾ ಇರ್ತಾರೆ, ಸಿಗರೇಟ್ ಸೇದಿ ಬಿಡ್ತಾ ಇರ್ತಾರೆ, ಸಾಕಷ್ಟು ಹಣ ಖರ್ಚಾಗ್ತಾ ಇರ್ತದೆ. ಅಂತದ್ರಲ್ಲಿ ತಿಂಗಳಿಗೆ ಐವತ್ತೈದು ರೂಪಾಯಿ, ಪ್ರತಿ ಒಂದು ತಿಂಗಳಿಗೆ ಐವತ್ತೈದು ರೂಪಾಯಿ ತುಂಬಲಿಕ್ಕೆ ಆಗೋದಿಲ್ವಾ? ಅಥವಾ ನೂರು ರೂಪಾಯಿನೂ ಕೂಡ ತುಂಬೋದು, ಅಥವಾ ಇನ್ನೂರು ರೂಪಾಯಿ ಕೂಡ ತುಂಬೋದು. ಅದು ಡಿಪೆಂಡ್ ಆನ್ ಡ್ಯೂ ಆಗಿರುತ್ತೆ, ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಐವತ್ತೈದು ರೂಪಾಯಿ ನೀವು ತುಂಬುದ್ರಪ್ಪ, ಕೇಂದ್ರ ಸರ್ಕಾರದಿಂದನೂ ಕೂಡ ನಿಮ್ಮ ಅಕೌಂಟ್ಸ್ ಗಳಲ್ಲಿ ಐವತ್ತೈದು ರೂಪಾಯಿ ಬರತ್ತೆ. ಇದಕ್ಕೋಸ್ಕರ ಪರ್ಸನಲ್ ಆಗಿ ಅಕೌಂಟ್ ತೆರಿಬೇಕಾಗತ್ತೆ, ಓಕೆನಾ? ಸೊ ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ, ಇನ್ನಿತರ ಬ್ಯಾಂಕ್ಸ್ ಗಳಲ್ಲಿ ಇದನ್ನ ಓಪನ್ ಮಾಡ್ಕೊಂಡು ನಿಮ್ಗೆ ನೋಡಿ, ಡೈರೆಕ್ಟ್ ಆಗಿ ಐವತ್ತೈದು ರೂಪಾಯಿ ನೀವು ತುಂಬಿದ್ರೆ ಡೈರೆಕ್ಟ್ ಆಗಿ ಕೇಂದ್ರ ಸರ್ಕಾರದಿಂದನೂ ಕೂಡ ನಿಮ್ಮ ಅಕೌಂಟ್ಸ್ ಅಲ್ಲಿ ಐವತ್ತೈದು ರೂಪಾಯಿ ಬಂದು ತಲುಪತ್ತೆ, ಓಕೆನಾ? ಇಷ್ಟು ನೀವು ನೂರು ರೂಪಾಯಿ ತುಂಬಿದ್ರೆ ಆ ಕೇಂದ್ರ ಸರ್ಕಾರದಿಂದನೂ ಕೂಡ ನೂರು ರೂಪಾಯಿ ಬರುತ್ತೆ. ಟೋಟಲಿ ಎರಡ್ ನೂರು ರೂಪಾಯಿ ಆಯ್ತು. ಸೊ ನೀವು ಎಷ್ಟು ತುಂಬ್ತಾ ಹೋಗ್ತೀರಿ ಅಷ್ಟು ಕೇಂದ್ರ ಸರ್ಕಾರನು ಕೂಡ ಅದರಲ್ಲಿ ಡಿಪಾಸಿಟ್ ಮಾಡ್ತಾ ಹೋಗುತ್ತೆ. ಸೊ ಈ ರೀತಿ ಮಾಡ್ತಾ ಹೋದಾಗ ನಿಮಗೆ ಟೋಟಲಿ ಅರವತ್ತು ವರ್ಷದ ನಂತರ, ನಿಮಗೆ ವಯಸ್ಸಾದ ನಂತರ ನಿಮಗೆ ಮೂರು ಸಾವಿರ ಮೂರು ಸಾವಿರ ಈ ರೀತಿ ಪ್ರತಿ ತಿಂಗಳು ಕೂಡ ಜಮಾ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಇದರ ಬಳಿಕ ನಿಮಗೆ ಏನಾದ್ರೂ ಮಧ್ಯದಲ್ಲಿ ಒಬ್ಬೊಬ್ರು ಕ್ವಶನ್ ಕೇಳ್ಬೋದು, ತೀರಿ ಹೋಗಿದ್ರೆ ನಾವ್ ಏನ್ ಮಾಡ್ಬೇಕಪ್ಪ, ನಾವು ತುಂಬ ಹೋಗಿರ್ತೀವಿ ಅಂತ ಹೇಳ್ಬಿಟ್ಟು ನಾಮಿನಿ, ಯಾರು ನಾಮಿನಿ ಮಾಡ್ಸಿರ್ತೀರಿ ಸೊ ಅವರಿಗೆ ಈ ಒಂದು ಹಣ ಹೋಗುತ್ತೆ, ಇದು ವ್ಯರ್ಥ ಆಗೋದಿಲ್ಲ. ಯಾರು ನಾಮಿನಿ ಮಾಡಿಸಿರ್ತೀರಿ ಸೊ ಅವರಿಗೆ ಹಣ ಹೋಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಈ ಸ್ಕೀಮ್ ನಲ್ಲಿ ಇರುವಂತದ್ದು. ಸೊ ಬೇಕಾದ್ರೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಸೊ ಯಾರಿಗೆ ಮುಂದಿನ ದಿನಗಳಲ್ಲಿ ಈ ಒಂದು ಮೂರು ಸಾವಿರ ರೂಪಾಯಿ ಹೆಲ್ಪ್ ಆಗತ್ತೆ, ನಮ್ಗೆ ಯೂಸ್ ಆಗತ್ತೆ, ಐವತ್ತೈದು ರೂಪಾಯಿ ನಂದಲ್ಲ ಅಂತ ಹೇಳ್ಬಿಟ್ಟು ತುಂಬಿದ್ರೆ ಸಾಕು ಅನ್ನುವಂಥವ್ರು ಇದ್ದೀರಿ, ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಿ. ಈಗಾಗಲೇ ಸ್ಕೀಮ್ಗಳ ಬಗ್ಗೆ ಬಹಳಷ್ಟು ಜನರಿಗೆ ಆಲ್ಮೋಸ್ಟ್ ಗೊತ್ತಿರಬಹುದು ಈ sharma ಕಾರ್ಡ್. ಆದ್ರೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಅರ್ಜಿ ಪ್ರೊಸೆಸಿಂಗ್ ಇದೆ ಏನು ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ತಿಳಿಸಿದೀನಿ. ಮತ್ತೆ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಯಾರಿಗೆ ಆಗತ್ತೆ, ಸೊ ಅವರು ಪ್ರತಿಯೊಬ್ರು ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದು ಕೂಡ ಹೇಳಿದೀನಿ. ಇನ್ನು ಏನೇನು ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಸೊ ಅಲ್ಲಿಂದ ಮೆಸೇಜ್ ಮಾಡಿ, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ಮಾಹಿತಿ ಅಂಶಗಳನ್ನ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.